ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಆರನೇ ತರಗತಿಯ ದೈಹಿಕ ಶಿಕ್ಷಣದಲ್ಲಿ ಫುಟ್ಬಾಲ್ ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳನ್ನ ನೋಡೋಣ ಮಕ್ಕಳ. ಇದರಲ್ಲಿ ಫಸ್ಟ್ ಹೆಡ್ಡಿಂಗ್ ನೋಡಿ, ಬಿಟ್ಟ ಸ್ಥಳಗಳನ್ನು ಸೂಕ್ತ ಉತ್ತರದಿಂದ ತುಂಬಿರಿ. ಮೊದಲನೇದಾಗಿ, ಫುಟ್ಬಾಲ್ ಕ್ರೀಡೆಯ ಇನ್ನೊಂದು ಹೆಸರು ಡ್ಯಾಶ್. ಇದಕ್ಕೆ ಸರಿಯಾದ ಉತ್ತರ ಕಿಕ್ಕಿಂಗ್ ಗೇಮ್ ಅಥವಾ ಒದೆಯುವ ಆಟ. ಎರಡನೇದಾಗಿ, ಆಧುನಿಕ ಫುಟ್ಬಾಲ್ ಕ್ರೀಡೆಯು ಪ್ರಾರಂಭವಾದ ವರ್ಷ ಡ್ಯಾಶ್. ಇದಕ್ಕೆ ಉತ್ತರ ಸಾವಿರದ ಎಂಟುನೂರ ಅರವತ್ತ ಮೂರು. ಮೂರನೇದಾಗಿ, ಫುಟ್ಬಾಲ್ ಅಂಕಣದ ಉದ್ದ ಡ್ಯಾಶ್, ಅಗಲ ಡ್ಯಾಶ್. ಇದಕ್ಕೆ ಉತ್ತರ ತೊಂಬತ್ತರಿಂದ ನೂರ ಇಪ್ಪತ್ತು ಮೀಟರ್, ಅಗಲ ನಲವತ್ತೈದರಿಂದ ತೊಂಬತ್ತು ಮೀಟರ್. ಫುಟ್ಬಾಲ್ ಅಂಕಣದ ಉದ್ದ ತೊಂಬತ್ತರಿಂದ ನೂರ ಇಪ್ಪತ್ತು ಮೀಟರ್ಗಳಷ್ಟು, ಅಗಲ ನಲವತ್ತೈದರಿಂದ ತೊಂಬತ್ತು ಮೀಟರ್ಗಳಷ್ಟು ಇರುತ್ತವೆ ಮಕ್ಕಳ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಈ ಕೆಳಗಿನ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಮಕ್ಕಳ, ಇಲ್ಲಿ ನಾನು ನಾಲ್ಕು ಆಯ್ಕೆ ಬರೆದಿಲ್ಲ, ಡೈರೆಕ್ಟ್ ಉತ್ತರವನ್ನು ಬರೆದಿದ್ದೀನಿ. ಓಕೆ, ಫಸ್ಟ್ ಒನ್ ನೋಡಿ, ಅದರಲ್ಲಿ ಫುಟ್ಬಾಲ್ ಚೆಂಡಿನ ತೂಕ ಡ್ಯಾಶ್. ಇದಕ್ಕೆ ಸರಿಯಾದಂತಹ ಉತ್ತರ ನಾನ್ನೂರ ಹತ್ತರಿಂದ ನಾನ್ನೂರ ಐವತ್ತು ಗ್ರಾಮ್ಗಳಷ್ಟು ಇರುತ್ತೆ ಮಕ್ಕಳ. ಏನು? ಫುಟ್ಬಾಲ್ ಆಟದ ಚೆಂಡಿನ ತೂಕ. ಓಕೆ, ಎರಡನೇದಾಗಿ ಫುಟ್ಬಾಲ್ ಅಂಕಣದಲ್ಲಿ ಡ್ಯಾಶ್ ಧ್ವಜಗಳು ಇರುತ್ತವೆ. ಎಷ್ಟು ಮಕ್ಕಳ? ಹಾಂ, ಆರು ಧ್ವಜಗಳು ಇರುತ್ತವೆ. ಮೂರನೇದಾಗಿ, ಅಖಿಲ ಭಾರತೀಯ ಫುಟ್ಬಾಲ್ ಫೆಡರೇಷನ್ ಸಂಸ್ಥೆಯು ಡ್ಯಾಶ್ ವರ್ಷದಲ್ಲಿ ಸಿಮ್ಲಾದಲ್ಲಿ ಸ್ಥಾಪನೆಯಾಯಿತು. ಇದಕ್ಕೆ ಸರಿಯಾದಂಥ ಉತ್ತರ ಸಾವಿರದ ಒಂಬೈನೂರ ಮೂವತ್ತೇಳು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಹೊಂದಿಸಿ ಬರೆಯಿರಿ. ಎ ಪಟ್ಟಿಲಿ ಇರುವಂತಹದ ಬಿ ಪಟ್ಟಿ ಜೊತೆಗೆ ಹೊಂದಿಸ್ಕೊಂಡು ಬರೀಬೇಕು ಮಕ್ಕಳ. ಮೊದಲನೇದಾಗಿ ಫುಟ್ಬಾಲ್ ಆಟದ ಸಮಯ. ಇದಕ್ಕೆ ಸರಿಯಾದಂಥ ಉತ್ತರ ತೊಂಬತ್ತು ನಿಮಿಷ. ಎಷ್ಟೊತ್ತವರೆಗೂ ಫುಟ್ಬಾಲ್ ಆಡ್ತಾರೆ ಮಕ್ಕಳ? ತೊಂಬತ್ತು ನಿಮಿಷ ತನಕ ಆಟ ಆಡ್ತಾರೆ. ಫುಟ್ಬಾಲ್ ಆಟಗಾರರ ಸಂಖ್ಯೆ ಎಷ್ಟು ಜನ ಇರ್ತಾರೆ ಫುಟ್ಬಾಲ್ ಆಟ ಆಡೋದಕ್ಕೆ? ಹನ್ನೊಂದು ಪ್ಲಸ್ ಐದು, ಒಟ್ಟು ಹದಿನಾರು ಜನ. ಮೂರನೇದಾಗಿ ಮೊದಲ ಫುಟ್ಬಾಲ್ ವಿಶ್ವಕಪ್ ಎಲ್ಲಿ ನಡೀತು ಮಕ್ಕಳ? ಉರುಗ್ವೆ. ಓಕೆ, ನಾಲ್ಕನೇದಾಗಿ ಗೋಲುಗಳು ಸಮವಾಗಿದ್ದರೆ ಏನಂತಾರೆ ಅದನ್ನು? ಗೋಲುಗಳು ಸಮವಾಗಿದ್ದರೆ ಹದಿನೈದು ಹದಿನೈದು ನಿಮಿಷ ಹೆಚ್ಚಿನ ಅವಧಿಯನ್ನು ಅವರಿಗೆ ನೀಡಲಾಗುತ್ತೆ. ಓಕೆ, ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಫುಟ್ಬಾಲ್ ತಂಡದಲ್ಲಿ ಎಷ್ಟು ಜನ ಆಟಗಾರರಿರುತ್ತಾರೆ? ಉತ್ತರ, ಫುಟ್ಬಾಲ್ ತಂಡದಲ್ಲಿ ಹದಿನಾರು ಜನ ಆಟಗಾರರಿರುತ್ತಾರೆ. ಪ್ರತಿ ತಂಡದಿಂದ ಹನ್ನೊಂದು ಜನ ಮಾತ್ರ ಮೈದಾನದಲ್ಲಿ ಆಡಲು ಅವಕಾಶವಿರುತ್ತದೆ. ನೆಕ್ಸ್ಟ್ ಪ್ರಶ್ನೆ ಎರಡು ನೋಡಿ, ಫುಟ್ಬಾಲ್ ಸಂಸ್ಥೆ ಪ್ರಾರಂಭವಾದ ವರ್ಷ ಯಾವುದು? ಉತ್ತರ, ಫುಟ್ಬಾಲ್ ಸಂಸ್ಥೆ ಪ್ರಾರಂಭವಾದ ವರ್ಷ ಸಾವಿರದ ಒಂಬೈನೂರ ನಾಲ್ಕು. ಪ್ರಶ್ನೆ ಮೂರು, ಫುಟ್ಬಾಲ್ ಕ್ರೀಡೆಯನ್ನು ಯಾವ ವರ್ಷದಲ್ಲಿ ಒಲಿಂಪಿಕ್ ಸ್ಪರ್ಧೆಗೆ ಸೇರಿಸಲಾಯಿತು? ಉತ್ತರ, ಫುಟ್ಬಾಲ್ ಕ್ರೀಡೆಯನ್ನು ಸಾವಿರದ ಒಂಬೈನೂರು ವರ್ಷದಲ್ಲಿ ಒಲಿಂಪಿಕ್ ಸ್ಪರ್ಧೆಗೆ ಸೇರಿಸಲಾಯಿತು. ಮಕ್ಕಳ, ಇಲ್ಲಿಗೆ ಫುಟ್ಬಾಲ್ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳು ಹಾಗೂ ಬಿಟ್ಟ ಸ್ಥಳ ಎಲ್ಲ ಮುಗಿದಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.